Kuku T V, please subscribe.
Kuku T V ಉಡುಪಿಗೆ ಮತ್ತೊಮ್ಮೆ ಸ್ವಾಗತ. ಕೋಳಿ ಮತ್ತು ನರಿ. ಒಬ್ಬ ನರಿ ಬುದ್ಧಿವಂತ ಕೋಳಿಯ ಮೊರೆ ಹೋಗಿದ್ದಾನೆ. ಸ್ನೇಹದ ಹೆಸರಿನಲ್ಲಿ ಏನು ಮೋಸ ನಡೆಯಿತು? ಕೋಳಿ ಹೇಗೆ ತನ್ನ ಮರಿಗಳನ್ನು ಹಾಗೂ ಇತರ ಹಕ್ಕಿಗಳನ್ನು ರಕ್ಷಿಸಿತು? ಬುದ್ಧಿ ಮತ್ತು ಎಚ್ಚರಿಕೆಯೊಂದಿಗೆ ನಾವು ಹೇಗೆ ಬದುಕಬೇಕು ಎಂಬುದನ್ನು ಕಲಿಸುವ ಮಕ್ಕಳಿಗೆ ಹಾಗೂ ಕುಟುಂಬಕ್ಕೆ ಹೃದಯಸ್ಪರ್ಶಿ ಕತೆ. ಈ ಕಥೆಯ ಅಂತ್ಯದಲ್ಲಿ ಒಂದು ಮೌಲ್ಯಪೂರ್ಣ ಪಾಠ ನಿಮಗಾಗಿ. ಒಂದು ಕಾಲದಲ್ಲಿ ನದಿ ದಡದ ಅರಣ್ಯದಲ್ಲಿ ಒಂದು ಮುದ್ದಾದ ಕೋಳಿ ತನ್ನ ಮರಿಗಳ ಜೊತೆಗೆ ಹಳೆಯ ಮರದ ಬೇರಿನ ಮನೆಯೊಂದರಲ್ಲಿ ವಾಸವಿತ್ತು. ಆ ಕೋಳಿ ದಿನವೂ ಬೆಳಿಗ್ಗೆ ಎದ್ದೊಡನೆ ಹಾಡುತ್ತಿತ್ತು. ತನ್ನ ಮರಿಗಳಿಗೆ ಪ್ರೀತಿಯಿಂದ ಆಹಾರ ತರುತ್ತಿತ್ತು. ಅವಳಿಗೆ ಎಲ್ಲಾ ಹಕ್ಕಿಗಳು, ಪ್ರಾಣಿಗಳು ತುಂಬಾ ಇಷ್ಟ. ಆದರೆ ಅವಳು ಎಲ್ಲರಿಗೂ ದೂರದಿಂದಲೇ ಸ್ನೇಹ ಮಾಡುತ್ತಾ ಇದ್ದಳು. ಈ ಅರಣ್ಯ ತುಂಬಾ ಸುಂದರವಾಗಿದೆ, ಆದರೆ ಎಚ್ಚರ ತಪ್ಪಿದರೆ ಅಪಾಯ ಯಾವತ್ತಾದರೂ ಬರಬಹುದು. ಅಷ್ಟರಲ್ಲಿ ಅರಣ್ಯದ ಇತರ ಮೂಲೆಗಳಲ್ಲಿ ಏನಾದರೂ ಅಸಭ್ಯ ಕರ್ಮಗಳು ನಡೆಯುತ್ತಲೇ ಇರುತ್ತಿತ್ತು. ಒಂದು ಮಂಕುತಿಮ್ಮನ ನರಿ, ಹೆಸರೇ ಕಟಪ್ಪ. ತನ್ನ ಹೊಟ್ಟೆಗಾಗಿ ಯಾವ ಮೋಸಕ್ಕೂ ಹಿಂದೆ ತಿರುಗುವವನು ಅಲ್ಲ. ಹಕ್ಕಿಗಳ ಮೊಟ್ಟೆ, ಮರಿಗಳು, ಸಣ್ಣ ಪ್ರಾಣಿಗಳು ಯಾವುದಕ್ಕೂ ತಕ್ಷಣ ದಾಳಿ ಮಾಡುವ ಒಂದು ಕ್ರೂರವಾದ ನರಿ. ಆತನಿಗೆ ಕಾಲಕಾಲಕ್ಕೆ ಹಸಿವಾಗುವುದು ಸಹಜ. ಆದರೆ ಈ ಬಾರಿ ಅವನು ನೋಡಿದ್ದೇ ಕೋಳಿಯ ಮನೆಯನ್ನು. ನರಿ ತನ್ನ ಮನದಲ್ಲಿ, ಅಯ್ಯೋ ಏನ್ ಲಕ್ಕಿ, ಇಷ್ಟು ಮುದ್ದಾದ ಕೋಳಿ ಮರಿಯೂ ಇದೆ, ಇವೆರಡನ್ನು ಒಂದು ದಿನದಲ್ಲಿ ಹೊಟ್ಟೆ ತುಂಬಿಸಬಹುದು. ನರಿ ನೇರವಾಗಿ ಬೇಟೆಗೆ ಇಳಿದಿಲ್ಲ. ಅವನು ತನ್ನ ಬುದ್ಧಿಯಿಂದಲೇ ಬೇಟೆಯಾಡಲು ತಂತ್ರ ಯೋಚಿಸತೊಡಗಿದ. ಆಗಲೇ ಅರಣ್ಯದಲ್ಲಿ ಅನೇಕ ಹಕ್ಕಿಗಳಿಗೆ ಮೋಸ ಹಾಕಿ ಹಿಡಿದ ಅನುಭವ ಇರುವ ನರಿ ಈ ಬಾರಿ ನವೀನ ತಂತ್ರವೊಂದನ್ನು ಯೋಚಿಸುತ್ತಿದ್ದ. ನರಿ ಕೋಳಿಯ ಬಳಿ ಬಂದು, ಹಾಯ್ ಸ್ನೇಹಿತೆ ಕೋಳಿ, ನಾನು ಈ ಅರಣ್ಯದ ಹೊಸ ಪಕ್ಷಿ ಸೇವಾ ಸಂಘದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನಾವು ಎಲ್ಲ ಹಕ್ಕಿಗಳ ಸುರಕ್ಷತೆಗಾಗಿ ಕೆಲಸ ಮಾಡುತ್ತೇವೆ. ನಾನಿನ್ನು ನಿಮಗೆ ರಕ್ಷಣೆ ನೀಡಲು ಬಂದಿದ್ದೇನೆ. ನಾನು ನಿಮಗೆ ಒಂದು ಮನೆಯನ್ನು ಕಟ್ಟಿಸಿಕೊಡುತ್ತೇನೆ ಎಂದಿತು. ಕೋಳಿ ಅಚ್ಚರಿಯಲ್ಲಿ, ಆಹಾ, ಏನು ಅದ್ಭುತ! ಇಷ್ಟು ದಿನ ನನ್ನ ಸುರಕ್ಷತೆಗಾಗಿ ಯಾರೂ ಯೋಚಿಸಿಲ್ಲ. ಆದರೆ ಏನಾದರೂ ಮೋಸದ ಹಿನ್ನೆಲೆ ಇದೆಯೇ ಎಂದು ಭಯವಾಗುತ್ತಿದೆ ಎಂದು ಯೋಚಿಸತೊಡಗಿತು. ಅಂದು ರಾತ್ರಿ ಕೋಳಿ ತನ್ನ ಮರಿಗಳೊಂದಿಗೆ ಮಾತನಾಡಿದಳು ಹಾಗೂ ಎಚ್ಚರಿಕೆಯಿಂದ ಹುಷಾರಾಗಿ ಇರುವಂತೆ ಹೇಳಿದಳು. ಆಗ ಕೋಳಿ ಮರಿಗಳು, ಅಮ್ಮ, ನನಗೆ ಈ ನರಿ ನಂಬಿಕೆಯಾಗಿ ತೋರುವುದಿಲ್ಲ. ಅವನು ಇತರ ಹಕ್ಕಿಗಳ ಬಗ್ಗೆ ಸುಳ್ಳು ಕತೆ ಹೇಳಿದ್ದಾನೆ. ಇದಕ್ಕೆ ಏನಾದರೂ ಉಪಾಯ ಮಾಡಬೇಕು ಅಮ್ಮ ಎಂದು ಹೇಳಿತು. ಆಗ ಕೋಳಿ ತನ್ನ ಮರಿಗಳಿಗೆ ಹೇಳಿತು, ನೀನು ಸರಿಯಾಗಿ ಹೇಳಿದೆ. ನಾನೀಗ ನರಿ ಸತ್ಯವಾಗಿದ್ದಾನಾ ಇಲ್ಲವೋ ಎಂದು ಪರೀಕ್ಷೆ ಮಾಡುತ್ತೇನೆ. ಕೋಳಿ ನೇರವಾಗಿ ನರಿಗೆ ಒಂದು ಪ್ರಶ್ನೆ ಕೇಳಿದಳು. ಸ್ನೇಹಿತ ನರಿ, ನನಗೆ ಒಂದು ಮನೆ ಕಟ್ಟಿಸಬೇಕು. ಆದರೆ ನಾವು ಅಲ್ಲಿರುವ ಮರದ ಎಲೆಗಳಿಂದ ಮನೆ ಕಟ್ಟಿಸೋಣವೇ? ಆಗ ನರಿ, ಬೇಡ ಬೇಡ, ನಾನು ಗಟ್ಟಿಯಾದ ಮರಗಳಿಂದ ಮನೆ ಕಟ್ಟಿಸಿ ಬಲವಾದ ಬಾಗಿಲು ಇಡಿಸುತ್ತೇನೆ. ಹೀಗಾಗಿ ಹೊರಗೆ ಹೋಗೋಕೆ ಸಾಧ್ಯವಾಗದು. ನಾನು ಈಗ ಆಹಾರ ತರ್ತೀನಿ ಎಂದು ಹೇಳಿತು. ಈ ಮಾತು ಕೇಳಿದ ಕೋಳಿಗೆ ಗೊತ್ತಾಯಿತು, ಈ ಬಲಿ ಸುರಕ್ಷತೆಯ ಹೆಸರಿನಲ್ಲಿ ಹಕ್ಕಿಗಳನ್ನು ಸಿಕ್ಕಿಸುವ ತಂತ್ರವಷ್ಟೇ. ಕೋಳಿ ತನ್ನ ಮರಿಗಳ ಜೊತೆಗೆ ಒಂದು ತಂತ್ರ ಹಾಕಿದಳು. ಅಷ್ಟರಲ್ಲಿ ನರಿ ಬಲೆ ಹಾಕುತ್ತಿದ್ದಾಗ ಕೋಳಿ ದೂರದಿಂದ ಇತರ ಹಕ್ಕಿಗಳಿಗೆ ಕೇಳಿಸುವಂತೆ ಚಪ್ಪಾಳೆ ಹಾಕಿದಳು. ಅದು ಒಂದು ಗುಪ್ತ ಸಂಕೇತವಾಗಿತ್ತು. ಕೋಳಿ ತನ್ನ ಸ್ನೇಹಿತ ಹಕ್ಕಿಗಳಿಗೆ ಹೇಳಿತು, ಸ್ನೇಹಿತ ಹಕ್ಕಿಗಳೇ, ಎಚ್ಚರ! ಈ ನರಿ ಸುಳ್ಳು ಸಂಘ ಎಂಬ ಹೆಸರಿನಲ್ಲಿ ನಮ್ಮನ್ನು ಬಂಧಿಸಲು ಬಂದಿದೆ. ನಾವು ಒಟ್ಟಾಗಿ ಹೋರಾಡಬೇಕು. ಅರಣ್ಯದ ಎಲ್ಲಾ ಹಕ್ಕಿಗಳು ಒಟ್ಟಾಗಿ ನರಿಗೆ ಮುಖಾಮುಖಿಯಾಗಿದ್ದವು. ಗಿಳಿಗಳು ಹಾರಿದವು, ಕಾಗೆಗಳು ಕೂಗಿದವು, ಗರುಡ ತನ್ನ ಚಂದದ ಕೊಂಬುಗಳಿಂದ ಬೆದರಿಸಿದ. ಅಂತಿಮವಾಗಿ ನರಿ ಅರಣ್ಯದ ರಾಜ ಸಿಂಹನ ಮುಂದೆ ಸೆರೆಯಾಯಿತು. ಅರಣ್ಯದ ರಾಜ ನರಿಗೆ ಎಚ್ಚರಿಕೆ ಕೊಟ್ಟಿತು, ನಿನಗೆ ಒಂದೇ ಬಾರಿಯ ಅವಕಾಶ, ಪ್ರಾಮಾಣಿಕವಾಗಿ ಬದುಕು, ಇಲ್ಲವಾದರೆ ಅರಣ್ಯದಲ್ಲಿ ನಿನಗೆ ಆಸರೆ ಇಲ್ಲ. ನರಿ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಪಟ್ಟಿತು. ಅರಣ್ಯ ರಾಜ ಆತನಿಗೆ ಒಂದು ಅವಕಾಶ ಕೊಟ್ಟಿತು. ಆದರೆ ಇನ್ನು ಮುಂದೆ ಎಲ್ಲಾ ಹಕ್ಕಿಗಳಿಗೆ ಅನುಕೂಲ ಮಾಡುವ ಕೆಲಸಗಳನ್ನೇ ಮಾಡಬೇಕು ಎಂಬ ಷರತ್ತು. ನರಿ ತನ್ನ ಹಳೆಯ ಬದುಕು ಬದಲಾಯಿಸಿದ. ಅವನು ಹಕ್ಕಿಗಳಿಗೆ ಮನೆ ಕಟ್ಟಿದ, ಆಹಾರದ ವ್ಯವಸ್ಥೆ ಮಾಡಿದ. ಆದರೆ ಎಲ್ಲಿಯವರೆಗೆ ನಿಜವಾಗಿ ಬದಲಾಗಿದ್ದಾನೆ ಎಂಬ ಅನುಮಾನ ಉಳಿದಿತ್ತು. ಕೋಳಿ ಮರಿಗಳು ತನ್ನ ತಾಯಿಯನ್ನು ಕೇಳಿದವು, ಅಮ್ಮ, ಅವನು ಈಗ ಬದಲಾಗಿದ್ದಾನೆ ಅಂತ ನಂಬಬಹುದೇ? ಆಗ ತಾಯಿ ಕೋಳಿ ತನ್ನ ಮರಿಗಳಿಗೆ ಹೇಳಿತು, ಬದಲಾವಣೆ ಸಾಧ್ಯ, ಆದರೆ ನಂಬಿಕೆ ಗಳಿಸಲು ಕಾಲ ಬೇಕು. ನಾವು ಎಚ್ಚರದಿಂದ ಸ್ನೇಹ ಮಾಡೋಣ. ಕೆಲವು ದಿನಗಳ ಮೇಲೆ ಸ್ನೇಹವು ಬೆಳೆಯಿತು. ನರಿ ಸಹಾಯ ಮಾಡುವ ಮೂಲಕ ತನ್ನ ಹಳೆಯ ದಿನಗಳನ್ನು ನೆನೆಸಿದ. ಇಷ್ಟು ದಿನ ತನ್ನ ಆಹಾರಕ್ಕಾಗಿ ಇತರರ ಜೀವಕ್ಕೆ ಹೊಂಚು ಹಾಕಿದ ನರಿ ಈಗ ಬುದ್ಧಿವಂತ ಕೋಳಿಯಿಂದ ಬುದ್ಧಿಯ ಪಾಠವನ್ನು ಕಲಿತನು.
ವೀಕ್ಷಕರೇ, ಬುದ್ಧಿವಂತಿಕೆಯಲ್ಲಿ ಬಲವಿದೆ. ಶಕ್ತಿಯ ಜೋರಿನಲ್ಲಿ ನಡೆಯುವ ತಂತ್ರಗಳನ್ನು ಕೂಡ ಸೋಲಿಸಬಹುದು. ಪ್ರತಿಯೊಬ್ಬನೂ ಬದಲಾಗಬಹುದು, ಆದರೆ ನಂಬಿಕೆಗೆ ಸಮಯ ಬೇಕು. ಮೋಸಗಾರರು ಸುಂದರ ಮಾತುಗಳಲ್ಲಿ ಬಲೆಯ ಹಾಕುತ್ತಾರೆ, ಆದರೆ ಎಚ್ಚರಿಕೆ ಮುಖ್ಯ. ಪ್ರಾಮಾಣಿಕತೆ ಮತ್ತು ಪ್ರಾಮಾಣಿಕ ಸ್ನೇಹದೊಂದಿಗೆ ಕೂಡಿದ ಜೀವನ ಮಾತ್ರ ಶ್ರೇಷ್ಠ. ವೀಕ್ಷಕರೇ, ಈ ಸುಂದರವಾದ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಕುಕ್ಕು ಟಿವಿ ಉಡುಪಿಯನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡುವುದು ಮಾತ್ರ ದಯವಿಟ್ಟು ಮರೆಯಬೇಡಿ. ಧನ್ಯವಾದಗಳು.
Kuku T V, please subscribe.